ಪ್ರತಿ ವರ್ಷ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇರುವಂತದ್ದು. ನೂರಾರು ಯೋಗ ಶಿಕ್ಷಕರು, ಅನೇಕ ಸೇವಾ ಸಂಸ್ಥೆಗಳು, ಯೋಗ ಸಂಸ್ಥೆಗಳು ಮತ್ತು ಸಾವಿರಾರು ಯೋಗಪಟುಗಳನ್ನ ಹೊಂದಿರುವಂತಹ ಶ್ರೀ ಆರಾಧ್ಯ ಗುರೂಜಿಯವರ ಯೋಗ ಕುಟುಂಬ ಈ ಅದ್ಭುತ ಯಶಸ್ವಿ ಕಾರ್ಯಕ್ರಮಕ್ಕೆ ಕಾರಣಕರ್ತವಾಗಿದೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ನಾವು ಬಯಸ್ತಾ ಇದ್ದೇವೆ. ಶ್ರೀ ಆರಾಧ್ಯ ಗುರೂಜಿಯವರಿಂದ ಇದೀಗ ಓಂಕಾರ ಮಂತ್ರ ಪ್ರಾರಂಭವಾಗುತ್ತೆ. ದಯವಿಟ್ಟು ತಾವೆಲ್ಲರೂ ಶಿಸ್ತುಬದ್ಧವಾಗಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ನಾವಿದೀಗ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಅತಿಥಿ ಗಣ್ಯರು ಈಗಾಗಲೇ ಈ ಒಂದು ಸುಂದರ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ಅವರು ಕೂಡ ನಿಮ್ಮ ಜೊತೆ ಯೋಗವನ್ನ ಮಾಡುವಂತಹ ಒಂದು ಕಾರ್ಯದಲ್ಲಿ ಇವತ್ತು ರಥಸಪ್ತಮಿಯ ಈ ಒಂದು ಶುಭ ಸಂದರ್ಭದಲ್ಲಿ ಸೂರ್ಯ ದೇವನಿಗೆ ನಮಸ್ಕಾರವನ್ನ ತಿಳಿಸುತ್ತಾ ಯೋಗದಲ್ಲಿ ಭಾಗಿಯಾಗ್ತಾರೆ.
सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्ति।
ಸರ್ವರನ್ನು ಕೂಡ ಈ ಒಂದು ಸುಂದರ ಸಮಾರಂಭಕ್ಕೆ ಸ್ವಾಗತಿಸ್ತಾ ಇದ್ದಾರೆ ಶ್ರೀಯುತ ಶ್ರೀನಿವಾಸಲು, ಮಾನ್ಯ ಆಯುಕ್ತರು, ಆಯುಷ್ ಇಲಾಖೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಭಾರತದ ಭವ್ಯ ಪರಂಪರೆಯಲ್ಲಿ ಯೋಗ, ನ್ಯಾಚುರೋಪತಿ, ayurveda, ಯುನಾನಿ, ಸಿದ್ಧ, ಹೋಮಿಯೋಪತಿ ಇದು ನಮ್ಮ ಜೀವನ ಶೈಲಿಯಲ್ಲಿ, ಜೀವನ ಪರಂಪರೆಯಲ್ಲಿ ಅವಿಭಾಜ್ಯ ಅಂಗಗಳಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಆಯುಷ್ ಇಲಾಖೆಯಿಂದ ನಾವು ಇವತ್ತಿನ ಈ ದಿನದಂದು, ರಥಸಪ್ತಮಿಯ ದಿನದಂದು ಸೂರ್ಯ ನಮಸ್ಕಾರದ ಮೂಲಕ ಸೂರ್ಯನಿಗೆ ಗೌರವ ಕೊಡ್ತಕ್ಕಂತಹ ಈ ಕಾರ್ಯಕ್ರಮವನ್ನು ನಾವೇನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಶ್ರೀ dinesh gundu rao ಸಾಹೇಬರು ಮುಖ್ಯ ಅತಿಥಿಗಳಾಗಿ ಬಂದು ನಮಗೆಲ್ಲ ಹುರಿದುಂಬಿಸ್ತಾ ಇದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಶ್ರೀ ಶರವಣ, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, karnataka ಸರ್ಕಾರ, ಇವರು ಕಳೆದ ಏಳರಿಂದ ಹತ್ತು ವರ್ಷದಿಂದ ಈ ಕಾರ್ಯಕ್ರಮವನ್ನು ತಪ್ಪದೇ ಬರ್ತಾ ಇದ್ದಾರೆ. ಅವರು ಅವರ ಈ ಒಂದು ಇದರಿಂದ ನಮ್ಮೆಲ್ಲರಿಗೂ ಸ್ಫೂರ್ತಿ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರನ್ನು ನಾನು ತುಂಬ ಹೃದಯದಿಂದ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೇನೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಶ್ರೀ ಲಿಂಗರಾಜು ಗಂಡಿ, ಕುಲಪತಿಗಳು, ಬೆಂಗಳೂರು ವಿಶ್ವವಿದ್ಯಾಲಯ, ಅವರು ಬಂದು ಈ ಕಾರ್ಯಕ್ರಮಕ್ಕೆ ಯೂನಿವರ್ಸಿಟಿಯಿಂದಲೂ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ಶ್ರೀಮತಿ ಮಮತಾ ದೇವರಾಜ್, ಅಧ್ಯಕ್ಷರು, ಮಮದೇವ್ ಯೋಗ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರ್ಯ ಕಾರ್ಯಯೋಜಕರಾಗಿ, ಸಂಯೋಜಕರಾಗಿದ್ದಾರೆ. ಅವರಿಗೆ ಮತ್ತು ಅವರ ತಂಡಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೇನೆ ಶ್ರೀಮತಿ ರೂಪಿಣಿ ಹಾಗೂ ಈ ಕಾರ್ಯಕ್ರಮಕ್ಕೆ ಸೇರಿದಂತ ಎಲ್ಲರಿಗೂ, ಭಾಗಿಯಾಗ್ತಕ್ಕಂಥ ತಮಗೂ ಹಾಗೂ ಪತ್ರಕರ್ತರ ಮಿತ್ರ ಮಿತ್ರರಿಗೂ ಎಲ್ಲ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.
ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ, ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆಯ ಮುಖೇನ ಸಾಂಘಿಕವಾಗಿ ಉದ್ಘಾಟಿಸಬೇಕು.
ಇನ್ನಿದೀಗ ಸೂರ್ಯ ನಮಸ್ಕಾರ ಭಿತ್ತಿಪತ್ರದ ಬಿಡುಗಡೆಯನ್ನ ಮಾಡಬೇಕು ಅಂತ ಹೇಳಿ ಅತಿಥಿ ಗಣ್ಯರಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆಯ ಮುಖೇನ ಉದ್ಘಾಟಿಸಿದಂತಹ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, karnataka ಸರ್ಕಾರದ ಶ್ರೀ dinesh gundu rao ಅವರು ಶುಭ ನುಡಿಗಳಿಗಾಗಿ ನಿಮ್ಮೆದುರು.
ಎಲ್ಲ ಯೋಗಾಪಟುಗಳಿಗೆ ನಮಸ್ಕಾರ. ರಥಸಪ್ತಮಿಯ ಅಂಗವಾಗಿ ಯೋಗ ಮತ್ತು ಸೂರ್ಯ ನಮಸ್ಕಾರದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಆತ್ಮೀಯ ಮಿತ್ರರು ಆದಂಥ ಶರವಣರವರೇ ಹಾಗೂ ನಮ್ಮ ಆಯುಷ್ ಇಲಾಖೆಯ ಆಯುಕ್ತರಾದಂಥ ಶ್ರೀನಿವಾಸುಲುರವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಮತ್ತೊಬ್ಬರು ಯೋಗ ಮತ್ತು ದೈಹಿಕ ಒಂದು ಫಿಟ್ನೆಸ್ ಬಗ್ಗೆ ಹೆಚ್ಚು ಆದ್ಯತೆ ನೀಡುವಂತ ಶ್ರೀಮತಿ ಮಮತಾ ದೇವರಾಜರವರೇ ಹಾಗೂ ಇನ್ನಿತರ ಎಲ್ಲ ಗಣ್ಯರೇ ಮತ್ತು ಬಂದಿರತಕ್ಕಂಥ ಎಲ್ಲ ಯೋಗ ಅಭಿಮಾನಿಗಳೇ ಹಾಗೂ ಯೋಗ ಪಟುಗಳೇ, ಇವತ್ತು ರಥಸಪ್ತಮಿಯ ದಿನದ ಅಂಗವಾಗಿ ಈ ಸೂರ್ಯ ನಮಸ್ಕಾರ ನೂರ ಎಂಟು ಸೂರ್ಯ ನಮಸ್ಕಾರವನ್ನ ಮಾಡುವಂತ ಕಾರ್ಯಕ್ರಮ ನಮ್ಮ ವಿಧಾನಸಭೆಯ ವಿಧಾನಸೌಧದ ಎದುರಿಗೆ ಈ ಒಂದು ಸುಂದರವಾದಂತ ಒಂದು ವೇದಿಕೆಯ ಮುಖಾಂತರ ಆಯೋಜನೆ ಮಾಡಲಾಗಿದೆ. ನಮ್ಮ ಸಂಸ್ಕೃತಿಯ, ಹಿಂದೂ ಸಂಸ್ಕೃತಿಯ ಪ್ರಕಾರ ರಥಸಪ್ತಮಿ ಅಂತ ಹೇಳಿದಾಗ ಸೂರ್ಯ ತನ್ನ ಒಂದು ಕಿರಣಗಳನ್ನ ಹೆಚ್ಚಿನ ಬಲವಾಗಿ ನಮ್ಮ ಇಡೀ ದೇಶದ ಮೇಲೆ, ಜಗತ್ ಈ ಉತ್ತರ ಏನು ನಾರ್ದರ್ನ್ ಹೆಮಿಸ್ಫಿಯರ್ ಅಂತ ಹೇಳ್ತೀವಿ, ಇದರಲ್ಲಿ ಹೆಚ್ಚಾಗಿ ಅದರ ಒಂದು ಪ್ರಖರವನ್ನ ಹೆಚ್ಚಾಗುವಂಥದ್ದು, ಬೇಸಿಗೆ ಶುರುವಾಗುವಂತ ಒಂದು ಸಂದರ್ಭ ಅಂತಲೂ ನಾವು ಹೇಳ್ತೀವಿ. ಸಂಕ್ರಾಯಣ, ಮಕರ ಸಂಕ್ರಾಂತಿ ಅಂತ ಹೇಳಿದಾಗ ಉತ್ತರಾಯಣ ಆಗುವಂತ ಸಂದರ್ಭ, ಅಂದ್ರೆ ಸೂರ್ಯ ಉತ್ತರದ ದಿಕ್ಕಿನಲ್ಲಿ ಮೇಲಕ್ಕೆ, ಆಕಾಶದಲ್ಲಿ ಮೇಲಕ್ಕೆ ಹೋಗೋದಕ್ಕೆ ಪ್ರಾರಂಭ ಆಗ್ತಾನೆ ಹೆಚ್ಚಾಗಿ. ಆವಾಗ ಬೇಸಿಗೆ ಕಾಲಕ್ಕೆ ಅದು ಒಂದು ಪ್ರಥಮ ಒಂದು ಪ್ರಾರಂಭ. ಇವತ್ತಿನಿಂದ ಇನ್ನು ಹೆಚ್ಚಿನ ಒಂದು ಅದಕ್ಕೆ ವೇಗ ಸಿಗ್ತದೆ ಮತ್ತು ಬೇಸಿಗೆ ಕಾಲ ಪ್ರಾರಂಭ ಆಗುವಂಥದ್ದು. ಈ ದಿನ ಖಂಡಿತವಾಗಿಯೂ ಎಲ್ಲರೂ ಹೇಳಿದ ಹಾಗೆ ಸೂರ್ಯ ಕಿರಣಗಳಿಂದ ನಮಗೆ ಅನೇಕ ಒಳ್ಳೆಯದು ಕೂಡ ಆಗುವಂಥದ್ದು. ನಮ್ಮಲ್ಲಿ ಏನು ವೈಟಮಿನ್ ಡಿ ಪ್ರೊಡಕ್ಷನ್ ಏನಿದೆ ಅದು ಉತ್ಪಾದನೆ ಆಗೋದಕ್ಕೆ ಸೂರ್ಯ ಕಿರಣಗಳಿಂದಲೂ ಕೂಡ ಆಗ್ತದೆ ಅಂತ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದರಿಂದ ನಮ್ಮ ಈ ಯೋಗ ಮತ್ತು ಯೋಗದ ಅಭ್ಯಾಸ ಏನಿದೆ ಅದು ಖಂಡಿತವಾಗಿಯೂ ನಮ್ಗೆಲ್ರಿಗೂ ಕೂಡ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಎರಡಕ್ಕೂ ಕೂಡ ಅದರಿಂದ ನಮಗೆ ಲಾಭ ಸಿಗ್ತದೆ. ಇವತ್ತಿನ ನಮ್ಮ ದಿನನಿತ್ಯ ಜೀವನ ನಡೆಸುವಂಥ ಸಂದರ್ಭದಲ್ಲಿ ಬಹಳ ಒತ್ತಡಗಳ ಮಧ್ಯೆ ನಾವು ಜೀವನ ನಡೆಸ್ತೀವಿ. ಮತ್ತು ಇವತ್ತು ನಾವು ನೋಡ್ತಾ ಇದ್ದೀವಿ ಅನೇಕ ರೋಗಗಳು ನಮ್ಮ ಏನು ಅಭ್ಯಾಸಗಳಿಂದ, ದೈಹಿಕ ಚಟುವಟಿಕೆಗಳು ಇಲ್ಲದೆ ಇರತಕ್ಕಂಥದ್ದು, ನಮ್ಮ ಯಾವ ರೀತಿಯಾಗಿ ನಮ್ಮ ಜೀವನ ಶೈಲಿ ಇರ್ತದೆ, ನಾವು ಯಾವ ರೀತಿ ಆಹಾರವನ್ನು ನಾವು ಸೇವನೆ ಮಾಡ್ತೀವಿ, ಇದೆಲ್ಲ ಮುಖಾಂತರ ಇವತ್ತು ಅನೇಕ ರೋಗಗಳು ಅದರಿಂದನೇ ಬರ್ತಾ ಇರುವಂಥದ್ದು. ಇವತ್ತು ಹಾರ್ಟ್ ಅಟ್ಯಾಕ್ಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು, ಕಿಡ್ನಿ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳೇನಿದೆ, ಡಯಾಬಿಟೀಸ್ ಮತ್ತು ಬ್ಲಡ್ ಪ್ರೆಷರ್, ಇವೆಲ್ಲ ರಕ್ತದ ಒತ್ತಡ, ಮಧುಮೇಹ, ಇವೆಲ್ಲ ಬರುವಂಥದ್ದು ಮುಖ್ಯ ಕಾರಣ ಏನಂತ ಹೇಳಿದ್ರೆ, ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಜೀವನ ಶೈಲಿಯಲ್ಲಿ ಇರುವಂತ ಏನು ಅನಾಚಾರಗಳು ಮತ್ತು ದೈಹಿಕ ಚಟುವಟಿಕೆ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ಸ್ಟ್ರೆಸ್, ಒತ್ತಡ, ಒತ್ತಡದ ಜೀವನ. ಆದ್ರಿಂದ ಇವತ್ತು ಸೂರ್ಯ ನಮಸ್ಕಾರ ಬಹುಶಃ ಯೋಗ ಅಭ್ಯಾಸ ಮಾಡೋದ್ರಲ್ಲಿ ಅತ್ಯಂತ ಒಂದು ಪ್ರಮುಖವಾದಂತ ಒಂದು ಆ ಆಸನಗಳಲ್ಲೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಮಾಡುವಂಥದ್ದು ಸೂರ್ಯ ನಮಸ್ಕಾರ. ಸೊ ಅದರಿಂದ ಖಂಡಿತವಾಗಿ ಯಾರ್ಯಾರು ಸೂರ್ಯ ನಮಸ್ಕಾರವನ್ನ ಈ ನೂರ ಎಂಟು ಯಾರಾದ್ರೂ ಮಾಡಿದ್ರೆ ಖಂಡಿತವಾಗಿಯೂ ಅದು ನಿಜವಾಗ್ಲೂ ಅವ್ರು ಎಲ್ಲಾ ರೀತಿಯಲ್ಲೂ ಕೂಡ ಒಂದು ಶಕ್ತಿನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಜನ ನೂರ ಎಂಟು ಮಾಡಕ್ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಬಹುಶಃ ನಮ್ಮ ಮಮತಾ ಅವ್ರು ಮಾಡ್ಬೋದೇನೋ, ಅದು ಮಾಡ್ತಾರೆ. ಅದೇ ತರ ತಾವುಗಳು ಕೂಡ ಅನೇಕ ಜನ, ನಮ್ಗಂತೂ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅದನ್ನ ಮಾಡುವಂತ ಸಾಧನೆಯನ್ನ ನಾವು ಸಾಧಿಸ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ದೇಹದ ಮೇಲೆ ನಮ್ಮ ನಿಗ್ರಹ ಹೆಚ್ಚಾಗ್ತದೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಮ್ಗೆ ಅದರಿಂದ ಶಕ್ತಿಯನ್ನು ಸಿಗುವಂಥದ್ದಾಗ್ತದೆ. ಆ ಕಾರಣದಿಂದ ಇವತ್ತು ರಥಸಪ್ತಮಿಯ ದಿನ ಈ ಒಂದು ಕಾರ್ಯಕ್ರಮ ಯೋಗವನ್ನ ಹೆಚ್ಚಾಗಿ ನಮ್ಮ ಜನರಿಗೆ ಅದನ್ನ ಆ ಅಭ್ಯಾಸವನ್ನು ಮಾಡ್ತಕ್ಕಂಥ ಪ್ರೋತ್ಸಾಹ ಸಿಗಲಿ. ನಮ್ಮ ಆ ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ನಮ್ಮ ಉಪಕೇಂದ್ರಗಳು, ನಮ್ಮ ಆಸ್ಪತ್ರೆಗಳಲ್ಲಿ ಯೋಗ ಅಭ್ಯಾಸವನ್ನ ಮಾಡಿಸ್ಕೊಡ್ತಕ್ಕಂಥದ್ದಕ್ಕೆ ನಾವು ಅಲ್ಲೆಲ್ಲ ಕಡೆ ಯೋಗ ಶಿಕ್ಷಕರನ್ನು ನೇಮಿಸಿದ್ದೇವೆ. ದಿನನಿತ್ಯ ಎರಡು ಬಾರಿ ನಮ್ಮ ಆರೋಗ್ಯ ಕೇಂದ್ರಗಳಲ್ಲಿ ಯೋಗವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಆಯುಷ್ ಇಲಾಖೆಯಿಂದ ಮಾಡಿದ್ದೀವಿ. ಸೊ ಎಲ್ಲ ಕಡೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಯೋಗ ಅಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವಂತ ಕೆಲಸವನ್ನು ನಾವು ಮಾಡೋಣ, ಮಾಡ್ತೀವಿ ಅಂತ ಕೂಡ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ನಮ್ಮ ಇಲ್ಲಿ ಏನು ಈ ಕಾರ್ಯಕ್ರಮದಲ್ಲಿ ಈ ಸಂಸ್ಥೆ ಏನಿದೆ ಆ ಗಂಗೋತ್ರಿ, ಯೋಗ ಗಂಗೋತ್ರಿ ಅವರ ಗುರು ಅವರ ಗುರುಗಳು ಹೇಳಿದ್ರು, ಆರಾಧ್ಯರವರು, ಈ ರಥಸಪ್ತಮಿ ದಿನವನ್ನ ಸೂರ್ಯ ನಮಸ್ಕಾರ ದಿನ ಅಂತ ಘೋಷಣೆ ಮಾಡಿ ಅಂತ ಅವರು ಒಂದು ರಿಕ್ವೆಸ್ಟ್ ಅನ್ನ ಮಾಡಿದ್ದಾರೆ. ಖಂಡಿತವಾಗಿಯೂ ನಾನು ಅದರ ಬಗ್ಗೆ ನಮ್ಮ ಮುಖ್ಯಮಂತ್ರಿಯ ಜೊತೆ ಮಾತನಾಡಿ ಸೂರ್ಯ ನಮಸ್ಕಾರ ದಿನ ಅಂತ ಅದನ್ನ ಘೋಷಣೆ ಮಾಡೋದಕ್ಕೆ ನಮ್ಮ ಇಲಾಖೆ ಕಡೆಯಿಂದ ಅವರಿಗೆ ಪ್ರಸ್ತಾವನೆ ಸಲ್ಲಿಸ್ತೀನಿ ಅಂತ ಹೇಳಿ ಇದು ಸೂಕ್ತವಾದಂಥದ್ದೇ. ಯಾಕೆಂದ್ರೆ ಸೂರ್ಯ ನಮಸ್ಕಾರ ಅಂತ ಹೇಳಿದ ತಕ್ಷಣ ಅದರಲ್ಲಿ ನಮಗೇನು ಒಂದು ಆ, ಅದರ ಆ, ಆ ಒಂದು ಯೋಗದ ಅಭ್ಯಾಸ ಏನಿದೆ ಅದು ಇವತ್ತು ಜಗತ್ ಪ್ರಸಿದ್ಧಿ ಆಗಿರ್ತಕ್ಕಂಥದ್ದು. ಇಡೀ ಜಗತ್ತಿಗೆ ಇವತ್ತು ಯೋಗ ಮತ್ತು ಸೂರ್ಯ ನಮಸ್ಕಾರದ ಬಗ್ಗೆ ಪರಿಚಯ ಆಗೋಗಿದೆ. ಆದ್ರಿಂದ ಖಂಡಿತವಾಗಿ ಅದಕ್ಕೆ ಮಾನ್ಯತೆಯನ್ನು ನೀಡ್ತಕ್ಕಂಥದ್ದಕ್ಕೆ ನಾವು ಎಲ್ಲಾ ರೀತಿಯ ಕ್ರಮಗಳನ್ನು ತಗೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಗೆಲ್ಲರೂ ಕೂಡ ಈ ದಿನದ ಶುಭಾಶಯಗಳನ್ನು ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಓಂ ಹ್ರೀಂ ರವಯೇ ನಮಃ.
ಹಸ್ತ ಉತ್ತಾನಾಸನ, ಪಾದಹಸ್ತಾಸನ, ಅಶ್ವಸಂಚಲನಾಸನ, ದಂಡಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ, ಊರ್ಧ್ವಮುಖ ಶ್ವಾನಾಸನ, ಅಧೋರ್ಮುಖ ಶ್ವಾನಾಸನ, ಶಶಾಂಕಾಸನ. Inhale Ashwasanchalanasana, exhale Padahastasana, inhale Hasta Uttanasana. Namaskar, relax.
ಓಂ ಹಿರಣ್ಮಯೇನ ಪಾತ್ರೇನ ಸತ್ಯಶಾಪಿ ಹಿತುಂತಕಂ ತತ್ವಂ ಪೂಷಣ್ಯ ಪಾರೋಣು ಸತ್ಯಧರ್ಮಾಯ ದೃಷ್ಟೇ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ನನ್ನೆಲ್ಲ ಯೋಗ ಬಂಧುಗಳೇ, ಭೂಮಿಯ ಅಸ್ತಿತ್ವ ಸೂರ್ಯನಿಂದಲೇ, ಭೂಮಿಯ ಸುಂದರತೆ ಕೂಡ ಸೂರ್ಯನಿಂದಲೇ. ಭೂಮಿಯ ಮೇಲೆ ಬದುಕ್ತಾ ಇರ್ತಕ್ಕಂಥ ಸಕಲ ಜೀವಿಗೂ ಸೂರ್ಯನೇ ಕಾರಣ. ಸೂರ್ಯನ ಚೈತನ್ಯ ಶಕ್ತಿ ಇಲ್ಲ ಅಂದ್ರೆ ಈ ಭೂಮಿ ಮೇಲೆ ಯಾವ ಜೀವಿಯೂ ಕೂಡ ಒಂದು ಹುಲ್ಲು ಕಡ್ಡಿಯೂ ಕೂಡ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸೂರ್ಯದೇವನ್ನ ನಾವು ಅನಾದಿ ಕಾಲದಿಂದಲೂ ದೇವರು ಎಂದು ಹೇಳಿ ಪೂಜಿಸ್ತಾ ಆರಾಧಿಸ್ತಾ ಬಂದ ಬರ್ತಾ ಇದ್ದೀವಿ. ಸೊ ಆ ಪೂಜೆಗಳಲ್ಲಿ ಮತ್ತು ಆ ಆರಾಧನೆಗಳಲ್ಲಿ ಈ ಸೂರ್ಯ ನಮಸ್ಕಾರ ಒಂದು ವಿಧಾನ, ಒಂದು ಸಾಧನ. ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವಿರುವ ಯೋಗಶಾಸ್ತ್ರದಲ್ಲಿ ಬರ್ತಕ್ಕಂಥ ಈ ಸೂರ್ಯ ನಮಸ್ಕಾರ ಮಾನವನ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿದೆ. ಈ ರೀತಿಯಾದಂಥ ಒಂದು ಮಾನವನ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯಕ್ಕೆ ಒಂದು ಉತ್ತಮವಾದಂಥ ಸಾಧನ ಯಾವುದಾದ್ರೂ ಇಡೀ ಜಗತ್ತಿನಲ್ಲಿ ಇದ್ರೆ ಅದು ಸೂರ್ಯ ನಮಸ್ಕಾರ ಮಾತ್ರ. ಇಂಥ ಸೂರ್ಯ ನಮಸ್ಕಾರ ಸಾಧನೆಯನ್ನ, ಒಂದು ಕಾರ್ಯಕ್ರಮವನ್ನ ಇದೇ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಯೋಗಗಂಗೋತ್ರಿ ಸಂಸ್ಥೆ ಕಳೆದ ಏಳು ವರ್ಷಗಳಿಂದಲೂ ಸಹ ಸರ್ಕಾರದ ಆಯುಷ್ ಇಲಾಖೆಯ ಜೊತೆಗೂಡಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ರಥಸಪ್ತಮಿ ಸೂರ್ಯನ ಜಯಂತಿ ಅಂತಲೂ ಸಹ ನಾವು ಆರಾಧಿಸ್ತೀವಿ, ಪೂಜೆ ಮಾಡ್ತೀವಿ. ಸೊ ಇಂಥ ಒಂದು ಪವಿತ್ರವಾದ ಕೆಲಸವನ್ನ ಈ ಒಂದು ವೇದಿಕೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಹಾಗಾಗಿ ಸರ್ಕಾರಕ್ಕೆ, ವಿಶೇಷವಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ, ಆಯುಷ್ ಇಲಾಖೆಗೆ ನಮ್ಮೆಲ್ಲ ಯೋಗ ಬಂಧುಗಳ ಪರವಾಗಿ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಇಂಥ ಉತ್ತಮವಾದಂಥ ಕೆಲಸಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಜೊತೆಗೆ ನೀವೆಲ್ಲರೂ ಸಹ ಯೋಗ ಬಂಧುಗಳು ಬೆಂಗಳೂರಿನ ಅನೇಕ ಕಡೆಗಳಿಂದ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಹಿಡಿದು ಯಲಂಕದವರೆಗೆ, ಈ ಕಡೆ ಹೊಸಕೋಟೆಯಿಂದ, ವಿಜಯನಗರದಿಂದ, ಎಲ್ಲ ಕಡೆಯಿಂದ ನೀವು ಯೋಗ ಬಂಧುಗಳು ನೂರೆಂಟು ಸೂರ್ಯ ನಮಸ್ಕಾರ ಮಾಡ್ಲಿಕ್ಕೆ, ನೂರೆಂಟು ಸೂರ್ಯ ನಮಸ್ಕಾರ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಆ ರೀತಿ ನೂರೆಂಟು ಸೂರ್ಯ ನಮಸ್ಕಾರ ಮಾಡ್ಲಿಕ್ಕೆ ಶಕ್ತರಾಗಿ ಇಲ್ಲಿ ಬಂದು ಪ್ರತಿ ವರ್ಷ ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಉತ್ತಮವಾದಂಥ ಸಾಧನೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಮತ್ತು ಶುಭಾಶಯಗಳನ್ನ ಅರ್ಪಿಸ್ತೀನಿ. ಕೊನೆಯದಾಗಿ ನಾವು ಕಳೆದ ಬಾರಿ ಕೂಡ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿದ್ವಿ. ಏನಪ್ಪಾ ಅಂದ್ರೆ, ಈ ಒಂದು ಪವಿತ್ರವಾದಂಥ ದಿನವನ್ನ, ರಥಸಪ್ತಮಿಯ ದಿನವನ್ನ ಸೂರ್ಯ ನಮಸ್ಕಾರ ದಿನವಾಗಿ ಘೋಷಣೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ವಿ. ಯಾವ ರೀತಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡಿ ವಿಶ್ವದಾದ್ಯಂತ ಯೋಗದ ಒಂದು ಮಹತ್ವವನ್ನ ಹೆಚ್ಚು ಮಾಡಿದ್ವಿ, ಅದೇ ರೀತಿ ಸೂರ್ಯ ನಮಸ್ಕಾರದ ಮಹತ್ವವನ್ನ ಹೆಚ್ಚು ಮಾಡಬೇಕಾದ್ರೆ ಈ ರೀತಿಯಾದಂಥ ಒಂದು ಆ ಸೂರ್ಯ ನಮಸ್ಕಾರ ದಿನವನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ, ಮನವಿ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ karnataka ದಾದ್ಯಂತ ಅನೇಕ ಯೋಗ ಶಿಕ್ಷಕರು, ಯೋಗ ಸೇವಕರು, ನಾವು ಆರೋಗ್ಯಕ್ಕಾಗಿ ದುಡಿತಾ ಇರ್ತಕ್ಕಂಥ ಡಾಕ್ಟರ್ಗಳು ನಾವು. ಸೊ ಹಾಗಾಗಿ ನಮ್ಮ ಎಲ್ಲ ಯೋಗ ಶಿಕ್ಷಕರಿಗೆ, ಯೋಗ ಬಂಧುಗಳ, ಯೋಗ ಸೇವಕರಿಗೆ ಸರ್ಕಾರದಿಂದ ಇನ್ನೂ ಹೆಚ್ಚಿನ ಅನುಕೂಲ, ಆದ್ಯತೆ ಮತ್ತು ಸಹಕಾರ ದೊರಕಲಿ ಅಂತೇಳಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತಾ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭವಾಗಲಿ ಮತ್ತು ಸೂರ್ಯನ ಚೈತನ್ಯ ಶಕ್ತಿ ಪ್ರತಿಯೊಬ್ಬರಿಗೂ ಬರಲಿ, ಇದರಿಂದ ಸಮಾಜದಲ್ಲಿ ಒಂದು ಆರೋಗ್ಯದ ಸ್ಥಿತಿ ನಿರ್ಮಾಣ ಆಗಲಿ, ಸಫರಿಂಗ್ಸ್ ಕಮ್ಮಿ ಆಗಲಿ ಅಂತೇಳಿ ಸೂರ್ಯದೇವನಲ್ಲಿ ಬೇಡ್ತಾ ನಾನು ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತೀನಿ. ಓಂ ಸವಿತ್ರ ಸೂರ್ಯನಾರಾಯಣಾಯ ನಮಃ.
ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಸೀನರಾಗಿರುವಂತಹ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, karnataka ಸರ್ಕಾರದ ಶ್ರೀ ಶರವಣರವರು ಶುಭ ನುಡಿಗಳಿಗಾಗಿ ತಮ್ಮೆದುರು.
ರಥಸಪ್ತಮಿಯ ಅಂಗವಾಗಿ ಮಾಡತಕ್ಕಂಥ ಈ ಒಂದು ಆರೋಗ್ಯ ಇಲಾಖೆ ಮತ್ತು ಆಯುಷ್ ವತಿಯಿಂದ ಆಯೋಜನೆ ಮಾಡಿರತಕ್ಕಂಥ ಈ ಒಂದು ಭವ್ಯವಾದ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನ ಈಗ ತಾನೇ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟಿರತಕ್ಕಂಥ ನನ್ನ ಆತ್ಮೀಯರು ಹಾಗೂ ಆರೋಗ್ಯ ಸಚಿವರಾದಂಥ ಶ್ರೀಯುತ ದಿನೇಶ್ ಜಿ ಅವರೇ, ಹಾಗೂ ಈ ಒಂದು ಆಯುಷ್ ಇಲಾಖೆಯ ಆಯುಕ್ತರಾದಂಥ ಶ್ರೀಯುತ ಶ್ರೀನಿವಾಸ್ ರವರೇ ಹಾಗೂ ಶ್ರೀಮತಿ ಮಮತಾ ದೇವರಾಜ್ ಅವರೇ, ಕನ್ನಡ ಚಿತ್ರರಂಗ ನಟಿಯಾದಂಥ ರೂಪಿಕಾರವರೇ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಹಿರಿಯರೇ, ಗಣ್ಯರೇ, ಯೋಗ ಪಟುಗಳೇ, ಕಳೆದ ಏಳು ವರ್ಷಗಳಿಂದ ವಿಧಾನಸೌಧದ ಈ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ ಬರ್ತಾ ಇರತಕ್ಕಂಥ ಗಂಗೋತ್ರಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀಯುತ ಆರಾಧ್ಯರವರು, ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ದಿನನಿತ್ಯ ಆ ಯೋಗ ಕ್ಲಾಸ್ಗಳನ್ನ ನಡೆಸೋದು, ಯೋಗ ಪಟುಗಳಿಗೆ ಒಂದಷ್ಟು ಪ್ರೋತ್ಸಾಹ ಕೊಡೋದು, ಈ ಒಂದು ಕಾರ್ಯಕ್ರಮಗಳನ್ನ ನಿರಂತರವಾಗಿ ವರ್ಷಕ್ಕೆ ಎರಡು ದಿವಸ, ಒಂದು ಯೋಗ ಡೇ ಈ ಜೂನ್ ತಿಂಗಳಲ್ಲಿ ಬರತಕ್ಕಂಥದ್ದು, ಎರಡನೇದು ರಥಸಪ್ತಮಿ, ಇದು ಎರಡನ್ನೂ ಕೂಡ ಇದೇ ವಿಧಾನಸಭಾ ಆವರಣದಲ್ಲಿ ಮುಂದೆ ನಡೆಸುವಂತ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮಂತವ್ರನ್ನ ಕೂಡ ಕರೆಸಿ ಇಲ್ಲಿ ನಮಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಉತ್ತಮವಾದಂತ ಸಮಾಜ ಇವತ್ತು ಆರೋಗ್ಯವಾಗಿ ಇರ್ಬೇಕಾಗಿದ್ರೆ ಯೋಗ ಬಹಳ ಅವಶ್ಯಕತೆ ಇದೆ ಅನ್ನೋದನ್ನ ಇಡೀ ದೇಶದಲ್ಲಿ, ಬರೀ ನಮ್ಮ ದೇಶ ಅಲ್ಲ ವಿದೇಶದಲ್ಲಿ ಕೂಡ ಇದು ಬಹಳ ಪ್ರಸಿದ್ಧಿಯಾಗಿರತಕ್ಕಂತ ಒಂದು ವ್ಯಾಯಾಮ. ಯಾಕಂದ್ರೆ ಇವತ್ತು ಪ್ರತಿದಿನ ಕೂಡ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಒತ್ತಡದ ಜೀವನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಸ್ಟ್ರೆಸ್ ಇರ್ಬೋದು, ಮತ್ತೆ ದೈಹಿಕ ತೊಂದರೆಗಳಿರ್ಬೋದು, ಯಾವುದೇ ರೋಗ ಇರ್ಬೋದು, ಯೋಗ ಯೋಗದಿಂದ ಸರ್ವ ನೋವ ಸರ್ವ ರೋಗ ನಿವಾರಣೆ ಅಂತ ಹೇಳ್ತೀವಿ. ಇಪ್ಪತ್ತರಲ್ಲಿ ಫಿಗರು, ಮೂವತ್ತರಲ್ಲಿ ಶುಗರು, ನಲವತ್ತರಲ್ಲಿ ಪ್ರೆಷರು, ಐವತ್ತರಲ್ಲಿ ಕ್ಯಾನ್ಸರು, ಅರವತ್ತರಲ್ಲಿ ಡಮಾರು. ಅರವತ್ ಮೇಲೆ ಎಪ್ಪತ್ತರಲ್ಲಿ ಯಾರು ಚೆನ್ನಾಗಿರ್ತಾರೋ ಅವರೇ ಸೂಪರು.
ಅದರಿಂದ ನಾವು ಚೆನ್ನಾಗಿರ್ಬೇಕಂದ್ರೆ ಮೊದಲನೇದಾಗಿ ನಮ್ಮ ಮನಸ್ಸು ಮನಸ್ಸನ್ನ ಚೆನ್ನಾಗಿ ಇಟ್ಕೋಬೇಕಂದ್ರೆ ಈ ಯೋಗ ಬಹಳ ಮುಖ್ಯ ಇದೆ. ನಾನು ಕೂಡ ಕಳೆದ ಹತ್ತು ವರ್ಷಗಳಿಂದ ಯೋಗನ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನಲ್ಲಿ ಕೂಡ ಬಹಳಷ್ಟು ಬದಲಾವಣೆಗಳು ಇರತಕ್ಕಂಥದ್ದನ್ನ ನಾನು ಕಂಡಿದ್ದೀನಿ. ಅದರಿಂದ ಎಲ್ಲರೂ ಕೂಡ ಈ ಯೋಗ ಅಭ್ಯಾಸ ಮಾಡಿ ಆ ಸೂರ್ಯ ನಮಸ್ಕಾರ ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಆಮೇಲೆ ಅದರಿಂದ ನಮ್ಮ ಶರೀರದ ಅಂಗಗಳಿಗೆ, ಎಲ್ಲ ಅಂಗಗಳಿಗೂ ಕೂಡ ಬಹಳಷ್ಟು ರಿಲೀಫ್ ಸಿಗ್ತದೆ. ಅದನ್ನ ನಾವು ಅಭ್ಯಾಸ ಮಾಡಿಕೊಂಡ್ರೆ ಬಹಳ ಒಳ್ಳೇದು. ಈ ಜೀವನದಲ್ಲಿ ನಾವು ಅದು ಮುಖ್ಯವಾಗಿ ಏನ್ ಬೇಕಾದ್ರೆ ಸಾಲ ಪಡಿಬೋದು. ಆದ್ರೆ ನಾನು ದಿನೇಶನನ್ನ ಒಂದು ಹತ್ತು ಲಕ್ಷ ಕೊಡಂದ್ರೆ ಏನಾದ್ರು ಮಾಡಿ ಅವ್ರ ಹತ್ರ ಇಲ್ಲ ಅಂದ್ರೆ ನನಗೆ ಸಾಲ ಕೊಡಿಸ್ತಾರೆ. ಆದ್ರೆ ಆರೋಗ್ಯ ಕೊಡಂದ್ರೆ ಅವ್ರ ಆರೋಗ್ಯ ಸಚಿವರಾಗಿ ಏನೂ ಮಾಡಕ್ಕಾಗಲ್ಲ. ಅದರಿಂದ ನಾವು ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳೋಣ, ನಮ್ಮ ಜೀವನ ಶೈಲಿಯನ್ನ ಬಹಳಷ್ಟು ಬದಲಾವಣೆ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆ ಅವಕಾಶ ಅಂತ ಹೇಳ್ತಾ, ಇಂಥ ಒಂದು ಯೋಗ ಅಭ್ಯಾಸಕ್ಕೆ ಸರ್ಕಾರ ಕೂಡ ಈಗ ಆಗ್ಲೇ ದಿನೇಶ್ ಹೇಳಿದ್ದಾರೆ, ಇನ್ನಷ್ಟು ಪ್ರೋತ್ಸಾಹ ಕೊಡ್ಲಿ. ಅದು ಹೋಬಳಿ ಮಟ್ಟದಲ್ಲಿರ್ಲಿ, ತಾಲೂಕು ಮಟ್ಟದಲ್ಲಿರ್ಲಿ, ಜಿಲ್ಲಾ ಮಟ್ಟದಲ್ಲಿರ್ಲಿ, ಎಲ್ಲ ಕೂಡ ಎಲ್ಲಾ ಕಡೆ ಕೂಡ ಯೋಗ ಕೇಂದ್ರಗಳನ್ನ ಪ್ರಾರಂಭ ಮಾಡಕ್ಕೆ ಸರ್ಕಾರ ಒಂದಷ್ಟು ಪ್ರೋತ್ಸಾಹ ಕೊಡ್ಲಿ ಅಂತೇಳಿ ಅವರಲ್ಲಿ ಕೂಡ ನಾನು ಮನವಿ ಮಾಡ್ತಾ, ಇವತ್ತು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಾ ಯೋಗ ಪಟುಗಳು, ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿದೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka.